ಜೀತದ ಆಳವಾಗಿ ಭೂಮಿ ತಲೆ ಮ್ಯಾಗ ಏನ್ ಮಾಡಾಕತ್ಯಾನ? ದುಡ್ಸಾಕ್ ಹತ್ಯಾನ.
ಅದಕ್ಕೆ ಹೇಳ್ತಾರೆ ಇಲ್ಲಿ ಅಂದೇವಾಡಿ ಕವಿಗಳು.
ಏನ್ ಹೇಳ್ತಾರೋ?
ಹೆಂಗಪ್ಪ ಅಂದ್ರ,
ಏನ್ ಹೇಳ್ತಾರಿಪ್ಪ?
ಇಲ್ಲಿ ಯಾಕಪ್ಪ ಅಂದ್ರ ಒಂದೊಂದು ವಿಷಯ ತಮ್ಮ ಕತ್ತಲ್ ಬೀಳಂಗ್ ಮಾಡ್ಯಾರ ಮಾಸ್ತರ್ಗಳು.
ಹೌದ್.
ಏನ್ ಹೇಳ್ತಾರಪ್ಪ ಅಂದ್ರ,
ಏನ್ ಹೇಳ್ತಾರೋ?
ಇಲ್ಲಿ ಯಾವ ಸದ್ಗುರು ಯಾರದ ಆ ಪಾದ ಸನ್ನಿಧಿಯಲ್ಲಿ ಯಾವ ದುಡಿತಲ್ಲ, ಅವಂಗ ಕಡಿಮೆನಿಲ್ಲ ಅಂತ ಹೇಳ್ತಾರೆ.
ಹೌದು, ಲೋಕದಾಗ ಯಾರದಾರು?
ಯಾರದಾರಪ್ಪ?
ಈ ಪಾತಾಳ ಲೋಕದಾಗ ಯಾರ ಮೆಟ್ಟೈತಿಪ್ಪ ಅಂದ್ರೆ ಯಾವ ನನ್ನ ಆದಿಶೇಷನ ಮೆಟ್ಟದ.
ಹೌದು ಹೌದು.
ಈ ಭೂಮಿ ನಿಂದಿರ್ಬೇಕಾದ್ರೆ ಹೆಂಗ್ ನಿಂತದ?
ಹೆಂಗಪ್ಪ?
ನನ್ನ ಆದಿಶೇಷನ ಇದ್ರ ಮ್ಯಾಲ ನಿಂತದ. ಎದ್ರ ಮ್ಯಾಲ?
ಹಾ,
ನನ್ನ ಆದಿಶೇಷನ ಗೂಟದ ಮ್ಯಾಗ ನಿಂತದ.
ನಿಂತದ್ ನಿಂತದ್.
ಈಗ ಮಸ್ತರ ನೋಡು, ಈಗ ತಿಗುರ್ ನಿಂದಿರ್ಬೇಕಾದ್ರೆ ಎದ್ರ ಮ್ಯಾಲ ನಿಂದಿರ್ತದ?
ಹೇ, ಬೂಟ್ ಬೇಕಲ್ಲ ಅದಕ್ಕೆ.
ಯಾಕಂದ್ರ ನೋಡು ಮಸ್ತರ, ಇದು ಭೂಮಿ ಅನ್ನೋದು ಹೆಂಗ್ ನಿಂತದ?
ಹೌದು. ಹೆಂಗಪ್ಪ?
ನನ್ನ ಆದಿಶೇಷನ ಇದ್ರ ಮ್ಯಾಲ ನಿಂತದ. ಎದ್ರ ಮ್ಯಾಲ?
ಹಾ,
ನನ್ನ ಆದಿಶೇಷನ ಗೂಟದ ಮ್ಯಾಗ ನಿಂತದ.
ನಿಂತದ್ ನಿಂತದ್.
ಈಗ ಮಸ್ತರ ನೋಡು, ಈಗ ತಿಗುರ್ ನಿಂದಿರ್ಬೇಕಾದ್ರೆ ಎದ್ರ ಮ್ಯಾಲ ನಿಂದಿರ್ತದ?
ಹೇ, ಬೂಟ್ ಬೇಕಲ್ಲ ಅದಕ್ಕೆ.
ಯಾಕಂದ್ರ ನೋಡು ಮಾಸ್ತರ, ಇದು ಭೂಮಿ ಅನ್ನೋದು ಹೆಂಗೈತಪ್ಪ ಅಂತಂದ್ರ ಒಂದು ಗೋಲಾಕಾರವಾಗ್ಯದ.
ಹೌದು. ಹೆಂಗಪ್ಪ? ಐತಲ್ಲ.
ಈ ಭೂಮಿ ಅನ್ನುವಂಥದ್ದು ಒಂದು ಗೋಲಾಕಾರವಾಗ್ಯದ.
ಹೌದು.
ಇದು ಎಲ್ಲ ಬ್ರಹ್ಮಾಂಡ ನಕ್ಷೆವನ್ನು ತುಂಬ್ಯದ.
ಹೌದಲ್ಲ.
ಇದು ಏನ್ ಮಾಡ್ತದಪ್ಪ ಅಂದ್ರೆ ಯಾವತ್ತು ಸೂರ್ಯವರೆಗೆ ಸಾರ ವೇಷ ನೋಡ ಒಬ್ನೇ ಜಗದೇಶ.
ಹೌದಪ್ಪ.
ಕೇಳ ಒಬ್ನೇ ಪರಮೇಶ, ತಂಗೆ ಒಬ್ನೇ ಜಗದೇಶ.
ಮತ್ತೇನಾಯ್ತಮ್ಮ ಇದು ಅಲ್ಲದ?
ಈ ಸರ್ವರಿಗೆ ಸರ್ವೇಶ ಒಬ್ನೇ ಜಗ.
ಜಗದೇಶ.
ಏ ಅಲ್ಲಂ ಪ್ರಭೂತ ದೊಡ್ಡವ. ಏ ಬಸವೇಶ್ವರ ತಾ ಗುರುವ ಅಣಸಿದಣ ಶೂನ್ಯಕ್ಕಿಂತ ಮೊದಲ ಇದ್ದಾವ.
ಸೊನ್ನೆ ಮೊದಲ
ಏ ಬಸವೇಶ್ವರ ತಾ ಗುರುವ ಅಣಸಿದಣ ಶೂನ್ಯಕ್ಕಿಂತ ಮೊದಲ ಅಲ್ಲ.
ಸೊನ್ನೆ
ಆ ಬಡ್ಡಿ ಮಾತ ನಿನಗ ತಂಗಿ ಹಡ್ಡಿ ಹೇಳತೀನ ಕೇಳ.
ಹೇಳು ಸುರ್ಗಾಲ್ ಸಿದ್ಧಿಗೆ.
ಹವದ ಹಡ್ಡಿ ಹೇಳತೀನ ಕೇಳ. ಅಲ್ಲ ತಂಗೆ, ಹಡ್ಡಿ ಹೇಳತೀನ ಕೇಳ. ಏ
ಏನ್ ಹೇಳ್ತ್ರಿಪ್ಪ?
ಏ ಬಾಡ್ಡಿ ಮಾತ ನಿನಗ ಹಡ್ಡಿ ಹೇಳ. ಏ ಕುಂತ ಕೇಳ ನೀ ಹೈವಾಣೆ. ಏ ಜಲ ಪ್ರಳಯ ಮಹಾಪ್ರಳಯ ಅಂಧಕಾರ ಧುಂಧಕಾರ ಅದರ ಹಸಿಯ ಕಡೆ. ಏ ಜಲ ಪ್ರಳಯ ಮಹಾಪ್ರಳಯ ಅಂಧಕಾರ ಧುಂಧಕಾರ ಅದರ ಹಸಿಯ ಕಡೆ ಎದ್ದವ. ಹೌದಾ? ಆ ಇರಿಬಿ 80 ಲಕ್ಷ ರಾಶಿ ನೋಡ, ಇರಿಬಿ 84 ಲಕ್ಷ.
ಏನಂತಮ್ಮ?
ತಂಗಿ, ಜೀವರಾಶಿ ಎಲ್ಲ ಏನ ಅಲ್ಲ ಗಡ್ಯ. ಹೌದ, ಜೀವರಾಶಿ ಎಲ್ಲ ಏನ ಏ?
ಮತ್ತೇನಾಯ್ತಮ್ಮ ಇದು ಅಲ್ಲದೆ?
ಏ ಇರವಿ 84 ಜೀವರಾಶಿ. ಏ ಜೀವರಾಶಿ ತಿರಿಲ್ಲ ಏನೇನ. ಏ ಕತ್ತಲಿಲ್ಲ ಬೆಳಕಿಲ್ಲ ಹೆಣ್ಣೆಂಬುದ ಮೊದಲೆಲ್ಲ ಅದರ ಹಸಿಯ ಕಡೆ ಎದ್ದಾವ. ಏ ಕತ್ತಲಿಲ್ಲ ಬೆಳಕಿಲ್ಲ ಹೆಣ್ಣೆಂಬುದ ಮೊದಲೆಲ್ಲ ಅದರ ಹಸಿಯ ಕಡೆ ಎದ್ದಾವ. ಅವ ತಾನೇ ಗುರುರಾಯ್ ಮೊದಲ ಹೆಪ್ಪ ಕೊಟ್ಟ ಬಸವಯ್ಯ. ಏ ಮೊದಲ ಹೆಪ್ಪ ಕೊಟ್ಟ ಬಸವಯ್ಯ. ಪಿಂಡ ಬ್ರಹ್ಮಾಂಡ ಕಾಯವ ಮೊದಲ ಎದ್ದ ನಮ್ಮ ಬಸವಯ್ಯ. ಅಲ್ಲ ಆ ಶಿವನ ಬಸವ ಬಸವ ಶಿವನ. ಏ ಶಿವನ ಬಸವ ಬಸವ ಶಿವ. ಏ ಅದರ ಕಡೆ ಅಲ್ಲ ಮರೇವ
ಮತ್ತೇನಾಯ್ತಮ್ಮ ಮುಂದೆ?
ಏ ಬ್ರಹ್ಮಾಂಡ ಮೊದಲ ನಾವು ತಿಳಿಬೇಕ. ಏ ಬೈಲಿನ ಗುರುತನೇ ತಿಳಿ ಮೊದಲ. ಏ ಜಲದಾಗ ಬೈಲ ಮರದಾಗ ಬೈಲ ನಿನ್ನ ಗೋರಿ ಗೊಟ್ಟನ ಬೈಲ. ಏ ಬ್ರಹ್ಮಾಂಡದ ಗುರುತ ನೀನು ತಿಳಿಯ. ಏ ಬೈಲಿನ ಗುರುತ ನೀ ತಿಳಿ ಮೊದಲ. ಏ ಮಠದಾಗ ಬೈಲ ಬೈಲಿಗೆ ಬೈಲ ನಿನ್ನ ಗೊಟ್ಟೆ ಘೋರ ಬೈಲ. ಏ ಹೆಂಡತಿ ಮೊದಲನೇದಕ್ಕೆ ಖರೆ ಅಣಬೇಕು.
ಏನ್ ಮಾಡಬೇಕು?
ಏ ಒಬ್ಬನ ಮ್ಯಾಲ ಯಾಕ ಇರೋದಿಲ್ಲ.
ಏ ಪರ ಪುರುಷರಂದ್ರ ಸಾಕ ಸವಿಯ ನಿನಗ ಮನೆಗೆ ಬಂದವ್ರಂದ್ರ.
ಒಳ ಬಿಡುವುದಿಲ್ಲ.
ಇಲ್ಲಿ ಏನ್ ಹೇಳ್ತಾರ ಜ್ಞಾನಿಗಳು, ತುಕಾರಾಮ ಕವಿಗಳು?
ಏನ್ ಹೇಳ್ತಾರೆ ಗುರುಗಳು?
ಪೈಲೆ ಪ್ರಥಮದಾಗ ನೋಡ್ರಿ, ಇರಿಬಿ 84 ಲಕ್ಷ ಚೌರಾಶಿಗಳು ಇದ್ದಿದ್ದಿಲ್ಲ.
ಹೌದಪ್ಪ,
ಯಾವುದೋ ಒಂದು ಜೀವರಾಶಿಗಳಿಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟಧಿಕ ಪಾಲಕರು ಇದ್ದಿದ್ದಿಲ್ಲ, ನವಗ್ರಹಗಳಿಲ್ಲ, ರಾತ್ರಿ ಇಲ್ಲ, ಹಗಲಿ ಇಲ್ಲ, ಚಲನೆ ಇಲ್ಲ, ಮರಣ ಇಲ್ಲ.
ಹೌದಲ್ಲ, ಹೌದಪ್ಪ,
ಅವಾಗ ಯಾವ ಪರಿಪೂರ್ಣ ಬ್ರಹ್ಮ ನಮ್ಮ ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬದಾನ ಅಂತ ಹೇಳ್ತಾರ ಜ್ಞಾನಿಗಳು.
ಹೌದ ಹೌದಪ್ಪ.
ಈ ಹೆಣ್ಣು ಮಗಳು ಏನ್ ಹೇಳ್ತಾಳ?
ಏನು ಹೇಳ್ತಾಳ ತಂಗಿ?
ಈ ಭೂಮಿ ಅಂದ್ರ ನಂದೈತಿ, ಅಂದ್ರ ಭೂಮಿ ನಂದದ, ಈ ಭೂಮಿಯನ್ನು ಬಿಟ್ಟು ಕೇಳಿದ ಹಾಡಿ ನೀವು ಮೂರು ಮಂದಿ ಗಂಡು ಮಕ್ಕಳು ದೊಡ್ಡವರಿದ್ರ ಅಂತ ಹೇಳ್ತಾಳ.
ಹೌದು ಹೌದು. ಈ ಭೂಮಿ ಹಂಗೈತಿ ಅಂತ ಸುಮ್ಮನೆ ಹೇಳತ್ತಮ್ಮ.
ಏ ತಂಗಿ, ಇದನ್ನ ಭೂಮಿ ತಯಾರು ಮಾಡಿದವ ನಮ್ಮಪ್ಪ ಸದೋಜಾತ ಮುಖದಿಂದ ಭೂಮಿ ತಯಾರು ಮಾಡ್ಯಾನ.
ಹೌದಲ್ಲ ತಮ್ಮ?
ವಾಮದೇವ ಮುಖದಿಂದ ಏನ್ ಮಾಡ್ಯಾನ? ನೀರು ತಯಾರು ಮಾಡ್ಯಾನ.
ಮಾಡ್ಯಾನ
ತತ್ಪುರುಷ ಮುಖದಿಂದ ಏನ್ ಮಾಡ್ಯಾನ? ಬೆಂಕಿ ತಯಾರು ಮಾಡ್ಯಾನ.
ಮಾಡ್ಯಾನ
ಈಶಾನ್ಯ ಮುಖದಿಂದ ಏನ್ ಮಾಡ್ಯಾನ? ಗಾಳಿ ತಯಾರು ಮಾಡ್ಯಾನ.
ಮಾಡ್ಯಾನ,
ಅಘೋರ ಮುಖದಿಂದ ಏನ್ ಮಾಡ್ಯಾನ? ಹವಾ ತಯಾರು ಮಾಡ್ಯಾನ.
ಅವ ತಯಾರು ಮಾಡ್ಯಾನ.
ಇವನು ಎಲ್ಲಾ ತಯಾರು ಮಾಡಿ ತಂಗಿ ಇದ್ರ ಮ್ಯಾಲೆ ಏನ್ ಮಾಡ್ಯಾನ?
ಹಾ,
ನಿಮ್ಮಂತ ಒಟ್ಟು ಹೆಣ್ಮಕ್ಳನ್ನ ಕಾಯಕ್ ಮಾಡಕ ಜೀತದ ಆಳವಾಗಿ ಭೂಮಿ ತಲೆ ಮ್ಯಾಗ ಏನ್ ಮಾಡಾಕತ್ಯಾನ? ದುಡ್ಸಾಕ್ ಹತ್ಯಾನ.
ಅದಕ್ಕೆ ಹೇಳ್ತಾರೆ ಇಲ್ಲಿ ಅಂದೇವಾಡಿ ಕವಿಗಳು.
ಏನ್ ಹೇಳ್ತಾರೋ?
ಹೆಂಗಪ್ಪ ಅಂದ್ರ
ಏನ್ ಹೇಳ್ತಾರೀಪ?
ಇಲ್ಲಿ ಯಾಕಪ್ಪ ಅಂದ್ರ ಒಂದೊಂದು ವಿಷಯ ತಮ್ಮ ಕತ್ತಲ್ ಬೀಳಂಗ ಮಾಡ್ಯಾನ ಮಾಸ್ತರ್ಗಳು.
ಹೌದ್,
ಏನ್ ಹೇಳ್ತಾರಪ್ಪ ಅಂದ್ರ ಇಲ್ಲಿ ಯಾವ ಸದ್ಗುರು ಯಾರದ ಆ ಪಾದ ಸನ್ನಿಧಿಯಲ್ಲಿ ಯಾವ ದುಡಿತಲ್ಲ ಅವಂಗ ಕಡಿಮೆನಿಲ್ಲ ಅಂತ ಹೇಳ್ತಾರೆ.
ಏನ್ ಹೇಳ್ತಾರೋ? ಹೌದು,
ಹೌದು,
ಇಲ್ಲಿ ಭೂಮಿ ತಯಾರು ಮಾಡ್ಬೇಕಾದ್ರ ಮಾಸ್ತರ್ ಒಂದು ದಗದ ಮಾಡ್ಯಾನ ನಮ್ಮ ಅಪ್ಪ.
ಹೆಂಗಪ್ಪ?
ಈ ಭೂಮಿಗೆ ಏನ್ ಮಾಡ್ಯಾನ ನಮ್ಮ ಅಪ್ಪ?
ಹಾ,
ಈ ಭೂಮಿಗೆ ನೋಡಿ ಮಾಸ್ತರ್, ಇದು ತಳಗೂ ಹತ್ತಿಲ್ಲ, ನಡುನೂ ಇಲ್ಲ, ಮ್ಯಾಲೂ ಹತ್ತಿಲ್ಲ.
ಯಾವ ಈ ಭೂಮಿ?
ಈ ಭೂಮಿಗೆ ಏನ್ ಮಾಡ್ಯಾನ?
ಹಾ,
8 ದಿಕ್ಕುಗಳನ್ನು ತಯಾರು ಮಾಡ್ಯಾನ.
ಎಂಟು ದಿಕ್ಕುಗಳು ಯಾವ್ಯಾವು ಹೇಳಪ್ಪ.
ಹೆಂಗ ತಯಾರು ಮಾಡ್ಯಾನ? 8 ದಿಕ್ಕುಗಳ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ಅನ್ನುವಂತ 8 ದಿಕ್ಕುಗಳ ತಯಾರು ಮಾಡಿ ಈ 8 ದಿಕ್ಕುಗಳಿಗೆ ಏನೇನು ಮಾಡ್ಯಾನ?
ಮಾಡಿ
ಒಂದೊಂದು ದಿಕ್ಕಿಗೆ ಏನ್ ಮಾಡ್ಯಾನ ಮಾಸ್ತರ? ಒಂದೊಂದು ಗಂಡಾಣಿಗಳನ್ನ ತಯಾರು ಮಾಡ್ಯಾನ.
ಹೌದಿಲ್ಲ ತಮ್ಮ?
ಒಂದೊಂದು ಗಂಡಾಣಿಗಳನ್ನ ತಯಾರು ಮಾಡಿ ಅದಕ್ಕ ಹೆಣ್ಣು ಗಾಣಿಗಳನ್ನ 8 ತಯಾರು ಮಾಡ್ಯಾನ.
ಮಾಡಿ ಮತ್ತ ಪರಮಾತ್ಮ ಅದಕ್ಕೆ ಜೋಡ್ ಮಾಡ್ಯಾನ.
ಇದನ್ನ ತಯಾರು ಮಾಡಿಕೊಂಡು ಏನ್ ಮಾಡ್ಯಾನ? 8 ಮಂದಿನ ಒಡೆಯರ್ನ ತಯಾರು ಮಾಡಿ ಇಟ್ಟಾನ.
ಎಂಟು ಆನೆ ಏನು ಹೊಡೆಯವರು ಅದಾರ
ಒಡೆಯಾರಲ್ಲ, ಒಡೆಯರ್ನ ಮಾಲಕರನ್ನ ತಯಾರು ಮಾಡಿ ಇಟ್ಟಾನ.
ಅಂದ್ರೇನು ಅಧಿಪತಿಗಳು ಅದಾರ.
ಅಧಿಪತಿಗಳು ಯಾರ್ಯಾರು ಅಂದ್ರ ಅಲ್ಲಿ ಇಂದ್ರ ಅದಾನ, ಯಮ ಅದಾನ, ಕುಬೇರ ಅದಾನ, ವರುಣ ಅದಾನ, ಸೂರ್ಯ ಅದಾನ, ಅಗ್ನಿ ಅದಾನ, ವಾಯು ಅದಾನ.
ಹೌದು
ಇದು ಅಲ್ಲಾರ್ದ ಯಾವಪ್ಪ ಅಂತಂದ್ರ ನಾ ದೇವದಾನ.
ಹೌದು ಹೌದಪ್ಪ.
ಯಾವ ತಂಗಿ ಇಲ್ಲಿ ಇಡಬೇಕಾದ್ರೆ ಎಲ್ಲಾರು ಏನ್ ಮಾಡ್ಯಾನಪ್ಪ ಅಂದ್ರೆ 8 ಮಂದಿ ಮಾಲಕರನ್ನ ಇಲ್ಲಿ ನಮ್ಮ ಅಪ್ಪಗಳನ್ನ ಇಟ್ಟಾನ.
ಹಾ, ಹೌದಲ್ಲ?
ಇಟ್ಟು ಕೇಳಿದ ಏನ್ ಮಾಡ್ಯಾನ ಮಾಸ್ತರ?
ಏನ್ ಮಾಡ್ಯಾನಪ್ಪ?
ಮ್ಯಾಲ 7 ಲೋಕಗಳನ್ನ ಮಾಡ್ಯಾನ, ಕೆಳಗೆ 7 ಲೋಕಗಳನ್ನ ಮಾಡ್ಯಾನ.
ಇನ್ನು ಮ್ಯಾಲಿನಲ್ಲೂ ಏಳು ಲೋಕ ಯಾವ್ಯಾವು?
ಮ್ಯಾಗಿನ 7 ಲೋಕಗಳು ಭೂಲೋಕ, ಭುವರಲೋಕ, ಸುವರ್ಲೋಕ, ಜನಲೋಕ, ಮಹಾಲೋಕ, ತಪಾಲೋಕ, ಸತ್ಯಲೋಕ. ಇವು ಮ್ಯಾಗಿನ 7 ಲೋಕಗಳಾದವು.
ಇನ್ನು ತಳಗಿನ ಯಾವಪ್ಪ
ಇನ್ನು ತೆಳಗಿನ 7 ಲೋಕಗಳು ಯಾವ್ಯಾವಪ್ಪ ಅಂದ್ರ ಅತಳ, ಹಿತಳ, ಸುತಳ, ತಳತಳ, ಮಹಾತಳ, ರಸತಳ, ಪಾತಾಳ ಅನ್ನೋ ಅಂತ ತಳಗೆ 7 ಲೋಕಗಳ ಮಾಡಿಟ್ಟಾನ.
ಹೇಳ್ತಮ್ಮ? ಹೌದಲ್ಲ?
ಈ ಪಾತಾಳ ಲೋಕದಾಗ ಯಾರದಾರು?
ಯಾರದಾರಪ್ಪ?
ಈ ಪಾತಾಳ ಲೋಕದಾಗ ಯಾರ ಮೆಟ್ಟೈತಿಪ್ಪ ಅಂದ್ರೆ ಯಾವ ನನ್ನ ಆದಿಶೇಷನ ಮೆಟ್ಟದ. ಈ ಭೂಮಿ ನಿಂದಿರಬೇಕಾದ್ರೆ ಹೆಂಗ್ ನಿಂತದ?
ಹೌದು ಹೌದು. ಹೆಂಗಪ್ಪ?
ನನ್ನ ಆದಿಶೇಷನ ಇದ್ರ ಮ್ಯಾಲ ನಿಂತದ. ಎದ್ರ ಮ್ಯಾಲ?
ಹಾ,
ನನ್ನ ಆದಿಶೇಷನ ಗೂಟದ ಮ್ಯಾಗ ನಿಂತದ.
ನಿಂತೈತ್ ನಿಂತೈತ್.
ಈಗ ಮಾಸ್ತರ ನೋಡು, ಈಗ ತಿಗುರಿ ನಿಂದಿರ್ಬೇಕಾದ್ರೆ ಎದ್ರ ಮ್ಯಾಲ ನಿಂದಿರ್ತದ?
ಹೇ, ಬೂಟ್ ಬೇಕಲ್ಲ ಅದಕ್ಕೆ.
ಯಾಕಂದ್ರ ನೋಡು ಮಾಸ್ತರ, ಇದು ಭೂಮಿ ಅನ್ನೋದು ಹೆಂಗೈತಪ್ಪ ಅಂತಂದ್ರ ಒಂದು ಗೋಲಾಕಾರವಾಗ್ಯದ.
ಹೌದು. ಹೆಂಗಪ್ಪ? ಐತಲ್ಲ.
ಈ ಭೂಮಿ ಅನ್ನುವಂಥದ್ದು ಒಂದು ಗೋಲಾಕಾರವಾಗ್ಯದ. ಇದು ಎಲ್ಲ ಬ್ರಹ್ಮಾಂಡ ನಕ್ಷೆವನ್ನು ತುಂಬ್ಯದ.
ಹೌದು.
ಇದು ಏನ್ ಮಾಡ್ತದಪ್ಪ ಅಂದ್ರೆ ಯಾವತ್ತು ಸೂರ್ಯನ ಸುತ್ತ ಹಾಕ್ತದ.
ಹೌದಲ್ಲ?
ಯಾವತ್ತು ಭೂಮಿ, ಇದು ಭೂಮಿ ಏನ್ ಮಾಡ್ತದಪ್ಪ ಅಂತಂದ್ರ ಯಾವತ್ತು ಸೂರ್ಯನ ಸುತ್ತ ತಿರುಗ್ತಿರ್ತದ.
ತಿರುಗುತ್ತದೆ ಭೂಮಿ. ಹೌದಪ್ಪ.
ಅದಕ್ಕಾಗಿ ಏನಾಗೈತಿ ಮಾಸ್ತರ, ಇಲ್ಲಿ ಒಂದು ದೃಷ್ಟಾಂತ ಹೇಳ್ಬೇಕಾಗ್ಯದ.
ಹಾ, ಹೇಳ್ತಮ್ಮ.
ಕರಿ ಅರಿವಿ ಛತ್ರಿ ನೋಡಿ ನಮಸ್ತರ.
ನೋಡಿಲ್ಲ, ಮಳೆಯಾಗ ಮತ್ತೆ ಬಿಸಿಲಾಗ ಹಿಡಿತಾರಲ್ಲ ತಮ್ಮ.
ಕರಿ ಅರಿವಿ ಛತ್ರಿ ಹೆಂಗಪ್ಪ ಅಂತಂದ್ರ ಆ ಛತ್ರಿ ಒಳಗ 8 ಕಡ್ಡಿಗಳದಾವು.
ಹಾ, ಅಯ್ಯ ಅದಾವಲ್ಲ ತಮ್ಮ.
ಆ 8 ಕಡ್ಡಿಗಳಂದ್ರೆ ಏನು? ಅಷ್ಟಮದಗಳನ್ನಿಟ್ಟ ನನ್ನ ಪರಮಾತ್ಮ.
ಹೌದು ಹೌದು ಹೌದು.
ಹೆಂಗ ಮಾಡ್ಯಾನ ನೋಡ್ರಿ, ಅಲ್ಲಿ ಆಧ್ಯಾತ್ಮಿಕ ವಿಷಯವನ್ನು ಹೋಲಿಸ್ಬೇಕಾಗ್ತದ.
ಹೆಂಗಪ್ಪ? ಹೌದಲ್ಲ?
ಈ ಕರಿ ಅರಿವನ್ನು ಅಂತದೇನು ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಆಧಾರ ಅನ್ನೋ ಅಂತ 7 ಚರ್ಮದ ಒಂದು ಕರಿ ಅರಿವಿ ಮಾಡಿಟ್ಟಾನ.
ಹೌದು ಹೌದು
ಒಳಗೆ 8 ಕಡ್ಡಿಗಳನ್ನ ಏನ್ ಮಾಡ್ಯಾನ? ಅಷ್ಟಮದಗಳನ್ನ ತಯಾರು ಮಾಡ್ಯಾನ.
ಹೌದಪ್ಪ.
ಮತ್ತೆ ಇದ್ರ ಒಳಗೆ ಏನ್ ಮಾಡ್ಯಾನಪ್ಪ ಅಂತಂದ್ರ ದಂಡಿಗೆ ದಾಂಡ ಅಂತ ಹೇಳ್ಕೊಂಡು ಹೊಳ್ಳಿ ವಾಂಕ ನಿಂದಿರ್ತದಲ್ಲ, ಅದಕ್ಕೆ ಆಧಾರ ತಂದ ಏನ್ ಇಟ್ಟಾನಪ್ಪ ಅಂತಂದ್ರ ನನ್ನ ಜೀವನ ಹಂತದ ತಂದಕ್ಕೆ ಅದಕ್ಕೆ ಆಧಾರ ತಂದ ಇಟ್ಟಾನ.
ಏನ್ ಮಾಡ್ಯಾನ? ಹೌದು ಹೌದು ಹುಲಿ.
ಇದು ಹೆಂಗೈತಂದ್ರ ಮಾಸ್ತರ, ಈ ಛತ್ರಿ ಗಾಳಿ ಇರೋ ತನಕ ಮಾತ್ರ, ಜೀವ ಇರೋ ತನಕ ಮಾತ್ರ ಛತ್ರಿ ಅಂತರ ನಿಂದಿರ್ತದ.
ಹೆಂಗ ನಿಂದಿರ್ತೈತಲ್ಲ,
ಇದು ಗಾಳಿ ಒಂದು ಸ್ವಲ್ಪ ವಾರಿ ಆಯ್ತಂದ್ರ ಏನಾಗ್ತದ? ಛತ್ರಿ ಬಂದ ಕೆಳಗೆ ಬೀಳ್ತದ.
ತಳಗ್ ಮುರ್ಕೊಂಡು ಬಿತ್ತ.
ಈಗ ಶರೀರ ಆದ್ರೂ ಹೆಂಗೈತಿ ತಂಗಿ ಹೇಳ್ತಾಳ, ಜೀವ ಶರೀರ ಅಂದ್ರ ಬಹಳ ದೊಡ್ಡದಂತ ಹೇಳ್ತಾಳು.
ಹೌದು ಹೌದು.
ಈ ಶರೀರ ಅಂದ್ರ ತಂಗಿ ನೋಡು, ಜೀವ ಇತ್ತಂದ್ರ ತಿತ್ತದ, ಉಣ್ತದ, ಮಾತಾಡ್ತದ, ಹೇಳ್ತದ, ಕೇಳ್ತದ, ಎಲ್ಲಾ ತರ ಮಾಡ್ತದ.
ಎಲ್ಲ ಮಾಡ್ತೈತಿ.
ನನ್ನ ಜೀವ ತನಕ ಮಾತ್ರ ನಿನ್ನ ಶರೀರಕ್ಕೆ ಬೆಲೆ ಅದ.
ಐತಲ್ಲ.
ಆ ಶರೀರಕ್ಕೆ ನನ್ನ ಜೀವ ತನ ಬೆಲೆ ಅದ.
ಹೌದು.
ಆ ಜೀವದ ನನ್ನ ಶರೀರ ಒಳಗಿಂದ ನಿನ್ನ ಶರೀರ ಒಳಗಿಂದ ನನ್ನ ಜೀವ ಬಿಟ್ಟು ಹೋತಂದ್ರಾಗ ಅವಾಗ ನಿನಗೇನಾಗ್ತದ?
ಹಾ ಹಾ,
ನಿಷ್ಫಲ ಆಗ್ತದ.
ಖಲಾಸ್.
ಅವಾಗ ನಿನ್ನ ಶರೀರಕ್ಕೆ ಬೆಲೆ ಸಿಗಂಗಿಲ್ಲ, ನಿನ್ನ ಶರೀರಕ್ಕೆ ಕಿಮ್ಮತ್ತಿಲ್ಲ.
ಇಲ್ಲ ಹೋತಮ್ಮ.
ಅದಕ್ಕಾಗಿ ನಮ್ಮ ಪರಮಾತ್ಮ ಏನ್ ಮಾಡ್ಯಾನ, ಈ ಶರೀರಕ್ಕೆ 10 ಮೆಟ್ಟಲುಗಳನ್ನು ಮಾಡಿಟ್ಟಾನ.
ಹೌದು ಹೌದು. ಅಯ್ಯೋ,
10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕೆ, 50ಕ್ಕ ಅರುವ, 60ಕ್ಕ ಮರುವ, 70ಕ್ಕ ಕಾಗಿ, 80ಕ್ಕ ಗೂಗಿ, 90ಕ್ಕ ರೋಗಿ.
ಹಾ, ಹೊಡಿತ ಶರೀರಕ್ಕೆ ರೋಗ,
ಇಲ್ಲಿ ರೋಗ ಬರ್ಬೇಕಾದ್ರ ತಂಗಿ ನನ್ನ ಜೀವಕ್ಕೆ ಬಂದಿಲ್ಲ, ನಿನ್ನ ಶರೀರಕ್ಕೆ ಬಂದದ.
ಶರೀರಕ್ಕೆ ಬಂದೈತಿ.
ನೋಡುವ, ನಿನಗೆ BP ಬಂದದ, ಶುಗರ್ ಬಂದದ, ಮಲೇರಿ ಬಂದದ, TB ಬಂದದ, ನೆಗಡಿ ಬಂದದ, ಕೆಮ್ಮಿ ಬಂದದ, ಜ್ವರ ಬಂದದ, ಏನ್ ಬೇಕಾದ ವಾಂತಿ ಭೇದ, ಏನ್ ಬೇಕಾದ ಕಷ್ಟ ನಷ್ಟ ನಿನಗೆ ಶಿಕ್ಷೆ ಸಹಿತ ನಿನ್ನ ಶರೀರಕ್ಕಾಗ್ಯದ.
ಹಾ ಹಾ, ಮುಂದೆ HIV ಆತ.
2021ರಾಗ ಬಂದ ಕೇಳಿದ ಕೊರೋನಾ ಶರೀರ ನಿನ್ನ ಶರೀರದಾಗ ಎಂತೆಂತ ಮಾನವ ಮನುಷ್ಯರು ಎಂತೆಂತ ಶರೀರ ಎಲ್ಲ ನಾಶ ಆಗಿ ಹೋತು.
ಹೌದು ಏ ಒಳಗ್ ಸೇರಿತಲ್ಲ.
ಎಲ್ಲ ನಿನ್ನ ಶರೀರಕ್ಕೆ ಬಂದ ಕೇಳಿದ ಪಾಪ ಹೆಚ್ಚಾಗಿ ಕೇಳಿದ ಶರೀರ ಅನ್ನುವಂಥದ್ದು ನಾಶ ಹೋತು ಈ ಭೂಮಿ ತಲೆ ಮ್ಯಾಗ.
ಹೌದು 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 ತಮ್ಮ.
ಯಾಕಂದ್ರ ನೋಡ್ತಂಗಿ, ಈ ಜೀವ ಅನ್ನುವಂಥದ್ದು ಹೆಂಗೈತಿಪ್ಪ ಅಂತಂದ್ರ, ಪರಮಾತ್ಮ ಅಂದ್ರೆ ಹೆಂಗದಾನಂದ್ರ ಮಾಸ್ತರ, ಅವ ನಿರಾಕಾರ ವಸ್ತು ಅದಾನ.
ಹೇಳ್ತಮ್ಮ. ಹೆಂಗ? ಹಾ, ಹೌದಲ್ಲ.
ಪರಮಾತ್ಮ ಕೈಗೆ ಕಾಣ, ಕಣ್ಣಿಗೆ ಕಾಣವಲ್ಲ, ಕೈಗೆ ಸಿಗವಲ್ಲ.
ಹಾ,
ಪರಮಾತ್ಮಗ ಹಸು ಇಲ್ಲ, ತ್ರಷೆ ಇಲ್ಲ, ನಿದ್ದೆ ಇಲ್ಲ, ನೀರಡಿಕೆ ಇಲ್ಲ, ಅವಾಗ ಸಾವಿಲ್ಲ, ಹುಟ್ಟಿ ಇಲ್ಲ, ಜನನ ಇಲ್ಲ, ಮರಣ ಇಲ್ಲ.
ಹೌದು ಹೌದು ಹೌದಪ್ಪ.
ನನ್ನ ಪರಮಾತ್ಮ ಹೆಂಗದಾನಪ್ಪ ಅಂತಂದ್ರ, ನೀರು ನಿರಾಕಾರ ನಿರ್ಲಿಪ್ತು ಅಖಂಡ ಅದ್ವೈತ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಅದಾನ.
ಹೆಂಗಪ್ಪ? ಹೌದು
ಅಣುರಣು ತೃಣಕಾಷ್ಟದಲ್ಲಿ ನನ್ನ ಪರಮಾತ್ಮ ತುಂಬಿ ತುಳುಕ್ತಾನಂತ ತಂಗಿ. ಈ ಜಗತ್ತದೊಳಗ ನಾವೆಲ್ಲಾರ್ದ ಈ ಭೂಮಿ ತಲೆ ಮ್ಯಾಗ ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡಂಗಿಲ್ಲ.
ಹೌದು ಹೌದು ತಮ್ಮ.
ಯಾಕಂದ್ರ ಭಗವಂತನ ಆಜ್ಞೆ ಇಲ್ಲಾರ್ದ ಈ ಜಗತ್ತದಾಗ ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡಂಗಿಲ್ಲ.
ಹಾ, ಹೌದು.
ಅದಕ್ಕಾದ್ರೆ ಜ್ಞಾನಿಗಳ ವೇದ ಶಾಸ್ತ್ರ ಪುರಾಣದಾಗ ಆದ್ರೆ ಏನ್ ಹೇಳ್ತಾರ?
ಏನಂತ ಹೇಳ್ತಾರ ತಮ್ಮ?
ಏನ್ ಹೇಳ್ತಾರ ಮಾಸ್ತರ್? 84 ಲಕ್ಷ ಜೀವರಾಶಿಗಳಂತ ಹೇಳ್ಯಾರ.
ಹೌದು ಹೌದು ಹೌದ್ರ.
ಮತ್ತ ನಿನ್ನ ಶರೀರ ದ್ವಾರದಿತ್ತಪ್ಪ ಅಂತಂದ್ರೆ 84 ಲಕ್ಷ ಶರೀರ ಅನ್ಬೇಕಾಗಿತ್ತಲ್ಲ ವಿದ್ಯಾಶ್ರೀ.
ಇಲ್ಲ ತಮ್ಮ.
ಜೀವರಾಶಿ ಅನ್ಬೇಕಾದ್ರೆ ಜೀವನ ಅಂತದ್ ಹೆಂಗೈತಿಪ್ಪ ಅಂದ್ರೆ ಬಹಳ ಶ್ರೇಷ್ಠವಾದದ.
ಹೌದು ಹೌದು.
ಅದಕ್ಕಾಗಿ ತಿರುದಾಳ ತುಕಾರಾಮ ಮಹಾರಾಜರು ಒಂದು ಕವಿಗಳ ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ತಾರ ತಮ್ಮ?
ಜೀವ ಹುಟ್ಟುವ ಸ್ಥಳ ಹೇಳ್ತಾರ, ಚಿತ್ತವಿಟ್ಟ ಕೇಳಾಕ, ನಾದ ಬಿಂದು ಕಲಾ ತಿಳಿಯಾಕ, ನಿನ್ನ ದೇಹದೊಳಗ ನನ್ನ ಜೀವ ಗಂಡೈತಿ ಸಿದ್ಧಾಂತ ಶಾಸ್ತ್ರ ನೋಡಾಕ, ನೆತ್ತಿಲೆ ಬಂದು ಜೀವ ಕುಡಿತು ತ್ರಿಕೂಟ ಸ್ಥಾನ ತಿಳಿಯಾಕ.
ಕೇಳಾಕ, ತಿಳಿಯಾಕ. ಹೌದು ಹೌದು. ತಿಳಿಯಾಕ.
ಇದನ್ನ ಎಷ್ಟು ಹೇಳ್ತಿ ಮಾಡಿಕೊಂಕ, ನಿನ್ನ ದೇಹಕ್ಕ ನನ್ನ ಜೀವಕ್ಕ ಸಗುಣ ನಿರ್ಗುಣ 4 ತಿಂಗಳ ಪರಕ ಅಂತ ಹೇಳಿ ಜ್ಞಾನಿಗಳು ಹೇಳ್ತಾರ.
ಹೌದು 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 ತಮ್ಮ.
ಇಲ್ಲಿ ಹೆಂಗ ಮಾಡ್ಯಾನ ನೋಡ್ರಿ ನಮ್ಮ ಪರಮಾತ್ಮ.
ಹೆಂಗ ತಮ್ಮ?
ಇದಕ್ಕ ಏನ್ ಮಾಡ್ಯಾನಪ್ಪ ಅಂತಂದ್ರ ಮಾಸ್ತರ, ಈ ಶರೀರಕ್ಕ ಹುಟ್ಟ ಸಾವ ಮಾಡ್ಯಾನ.
ಹಾ, ಮಾಡಲ್ಲ.
ಇದಕ್ಕೆ ಎರಡು ಮಾಡ್ಯಾನ. ಇದು ಹೆಂಗೈತೆ ಅಂದ್ರ ಮಾಸ್ತರ, ಈಗ ಒಂದು ಮಾತು ಕೇಳಬೇಕಾಗೈತಿ ವಿದ್ಯಾಶ್ರೀಗೆ.
ಹೌದು. ಹೆಂಗ ತಮ್ಮ? ಕೇಳ ತಮ್ಮ.
ಯಾಕಂದ್ರ ಶರೀರ ದೊಡ್ಡಕ್ಕೆ ನಿಮ್ಮ ಮಗು ದೊಡ್ಡಕ್ಕೆ ಅಂತ ನೀ ಹೇಳ್ತಿ.
ಹೌದು.
ಈಗ ವಿದ್ಯಾಶ್ರೀ ಮಾಸ್ತರ ಗರ್ಭಧಾರಣ ಆಗ್ಯಾಳ.
ಹಾ ಹಾ. ಏ ಆಗ್ಯಾಳ.
ಗರ್ಭಧಾರಣ ಆಗ್ಯಾಳ ಅಂದಾಗ ಒಳಗ ಕೂಸು ಕ್ರಮೇಣವಾಗಿ ಬೆಳೀತದ.
ಹೌದು. ಹೌದಲ್ಲ.
ಒಂದ್ ತಿಂಗಳಿಗೆ ಏನಾಗ್ತದ ಮಾಸ್ತರ?
ಹಾ
ಒಂದು ತಿಂಗಳಿಗೆ ಆಕಾರ ಆಗ್ತದ, 2 ತಿಂಗಳಿಗೆ ಏನಾಗ್ತದ? ರಕ್ತದ ಮುದ್ದೆ ಆಗ್ತದ, 3 ತಿಂಗಳಿಗೆ ಮುಟಿಗೆ ಆಗ್ತದ, 4 ತಿಂಗಳಿಗೆ ಆಕಾರ ಆಗ್ತದ, 5 ತಿಂಗಳಿಗೆ ಚೈತನ್ಯ ಆಗ್ತದ, 6 ತಿಂಗಳಿಗೆ ಸರ್ವಾಂಗ ಸೋಹನ ಆಗ್ತದ, 7 ತಿಂಗಳಿಗೆ ಬೇಡ್ತದ ಅನ್ನ, 8 ತಿಂಗಳ ಅಷ್ಟು ವರ್ಣ ಆಗ್ತದ, 9 ತಿಂಗಳಿಗೆ ಏನಾಗ್ತದ?
ಹಾ. ಹೌದು. ಏನಾಗ್ತದೆ?
9 ತಿಂಗಳ 9 ದಿನ ಮುಗಿದಾಗ ಏನಾಗ್ತದ? ಬಂದ ಭೂಮಿ ತಲೆ ಮ್ಯಾಗ ಡೆಲಿವರಿ ಆಗ್ತದ.
ಯಾ ಅತ್ತ ಕೂಸ.
ಇದನ್ನ ಎಲ್ಲಾ ಮಾಡ್ಬೇಕಾದ್ರ ತಂಗಿ ನಿಮ್ಮ ಅವ್ವನದಾಗಲಿಲ್ಲ, ಇದ್ರೊಳಗೆ ಎಲ್ಲ ನಮ್ಮ ಅಪ್ಪನ ಕಾರ್ಯಾಚರಣೆ ಅದ.
ಹೌದು ಹೌದಲ್ಲ.
ಇಲ್ಲಿ ಹೇಳ್ತಾನೆ ಕೇಳು.
ಹೇಳಪ್ಪ.
ಇಲ್ಲಿ ಹೊರಗಿದ್ದಾಗ ಒಂದು ಗಾಳಿ ಬೇರೆ ಬಡಿತದ, ಒಳಗ ಕೂಸಿನ ಹೊಟ್ಟಿ ಒಳಗಿದ್ದಾಗ ಒಂದು ಕೂಸಿಗೆ ಗಾಳಿ ಬಡಿತದ.
ಹಾ, ಎರಡು ಆಗುಲ್ಲ.
ಇಲ್ಲಿ ಎರಡು ಗಾಳಿ ಮತ್ತೆ ಇನ್ನೊಂದು ಸತ್ತ ಮೇಲೆ ಒಂದು ಹೋಗೋ ಹೊತ್ತಾಗ ಒಂದು ಮುಂದೊಂದು ಇನ್ನೊಂದು ಗಾಳಿ ಬಡಿತದ.
ಹಾ, ಈಕಿನ ಮುಚ್ಚಿದ ಬಳಕ.
ಅದು ಹೆಂಗೈತಿ ಮಾಸ್ತರ?
ಹೇಳಪ್ಪ.
ಒಳಗ ನೋಡ್ರಿ, ತಾಯಿ ಹೊಟ್ಯಾಗ ಗಾಳಿ ಬಡಿತದ. ಯಾವ ಗಾಳಿ ಬಡಿತದಪ್ಪ ಅಂತಂದ್ರ ಅಲ್ಲಿ ಯಾವ್ದು ಬಡಿತದಪ್ಪ ಅಂತಂದ್ರ ಸೂಕ್ಷ್ಮ ಗಾಳಿ ಅಂತ ಹೇಳಿ ಸೂಕ್ಷ್ಮ ಗಾಳಿ ಬಡಿತದ.
ಆ ಕೂಸಿಗೆ. ಹೌದಿಲ್ಲ.
ಒಳಗ ಬಂದ ಕೂಡಲೇ ಹೊರಗ ಭೂಮಿ ಮೇಲೆ ಬಂದ ಕೂಡಲೇ ನಮ್ಮ ಪ್ರಸೂತಿ ಗಾಳಿ ಬಡಿತದ.
ಹಾ, ಅಲ್ಲಿ
ಮತ್ತ ಸತ್ತ ಮೇಲೆ 3 ದಿನದ ಮೇಲೆ ಹೆಣ ಉಬ್ಬಿ ಹೋಗ್ತದಲ್ಲ, ಅದಕ್ಕೆ ಯಾವ್ದು ಬಡಿತದ? ಧನಂಜಯ ಗಾಳಿ ಬಡಿತದ.
ಹೌದು, ಮಾತ್ ಕರಿ.
ತಂಗಿ ಇಲ್ಲಿ ಹೆಂಗೈತಿ ಹೇಳ್ತಾನೆ ಕೇಳು.
ಹೇಳಪ್ಪ.
ಇಲ್ಲಿ ಪರಮಾತ್ಮ ಏನ್ ಮಾಡ್ಯಾನ, ಈ ಶರೀರದೊಳಗ ಮೂರು ಭಾಗಗಳನ್ನು ಮಾಡಿರ್ತಾನ.
ಹೆಂಗ?
ಹೆಂಗ ಮಾಡ್ಯಾನ ಅಂದ್ರ ಮೂರು ಲಿಂಗಗಳನ್ನು ಉತ್ಪತ್ತಿ ಮಾಡ್ಯಾನಪ್ಪ ಇಲ್ಲಿ ಪ್ರಥಮದಾಗ.
ಹೆಂಗ ಲಿಂಗಗಳು?
ಒಂದ ಸ್ತ್ರೀಲಿಂಗ ಮಾಡ್ಯಾನ, ಒಂದು ಪುಲ್ಲಿಂಗ ಮಾಡ್ಯಾನ, ಒಂದು ನಪುಂಸಕ ಲಿಂಗ ಮಾಡ್ಯಾನ.
ಹೌದು ಹೌದು.
ಇವು ಮೂರು ಎಲ್ಲ ಮಾಡ್ಬೇಕಾದ್ರ ಮಾಸ್ತರ್ ಹೆಂಗ್ ಹೆಂಗ ಆಗ್ತದ ಹೇಳ್ತಾನೆ ಕೇಳು.
ಹೆಂಗ ಹೇಳಪ್ಪ.
ಇಲ್ಲಿ ಗಂಡಸ ಮಗ ಹುಟ್ಟಬೇಕಾದ್ರ ಮಾಸ್ತರ, ಗಂಡಸ ಮಗ ಹುಟ್ಟಬೇಕಾದ್ರ ಗಂಡ ಹೆಂಡತಿ ಕೂಟ ಕೊಡು ಸಂದರ್ಭದಾಗ ಗಂಡಿನ ತೂರ್ಯ ಹೆಚ್ಚಾತಂದಾಗ ಏನಾಗ್ತದ, ಗಂಡಸ ಮಗ ಹುಟ್ಟತಾನ.
ಹಾ, ಏನಾಗ್ತದೆ? ಹೌದಲ್ಲ?
ಏನ ಗಂಡಿನ ಹೆಣ್ಣು ಹುಟ್ಟಬೇಕಾದ್ರನ ಹೆಣ್ಣಿನ ತೂರ್ಯ ಹೆಚ್ಚಾಯ್ತಂದಾಗ ಹೆಣ್ಣು ಹುಟ್ಟುತ್ತದ.
ಹಾ, ಹೌದು.
ಅವಾಗೇನ ಮಾಸ್ತರ ಏನ ನಪುಂಸಕಲಿಂಗ ಹುಟ್ಟುತ್ತದಿಲ್ಲ, ಹಿಜರಿಯ.
ಹಾ ಹಾ ಹಾ, ಆಕಿ ಹಿಂದದವ್ರ ಎರಡು
ಹಿಜರಿಯ ಹುಟ್ಟಬೇಕಾದ್ರೆ ಏನ್ ಕಾರಣ ಐತಿ ಮಾಸ್ತರ?
ಯಾವ್ದ್ರ ಸಂಬಂಧ ಆಯ್ತ ಹೇಳಪ್ಪ.
ಹಿಜರಿಯ ಹುಟ್ಟಬೇಕಾದ್ರ ಮಾಸ್ತರ ಅಲ್ಲಿ ಶುಕ್ಲ ಸೊನ್ನಿತ ಅಂತ ಹೇಳಿಕೆಂದ ಗಂಡ ಹೆಂಡತಿ ಅಂತ ಎರಡು ಲಾಡಿಗಳಿರ್ತಾವ.
ಹಾ, ಹೌದು ಹೌದು ಹೌದು
ಅಂದ್ರ ಶುಕ್ಲ ಮತ್ತು ಸೊನ್ನಿತ ಅಂದ್ರ ಶುಕ್ಲ ಅಂದ್ರ ಗಂಡಿನ ತಕ್ಕಿರ್ತದ, ಸೊನ್ನಿತ ಅಂದ್ರ ಹೆಣ್ಣಿನ ತಕ್ಕಿರ್ತದ.
ಹೌದಪ್ಪ.
ಇವರ ಗಂಡ ಹೆಂಡತಿ ಇಬ್ರು ಕೂಟ ಕೊಡೋ ಸಂದರ್ಭದಾಗ ಎರಡು ಸಮತ್ವಕ್ಕಾಯ್ತಪ್ಪ ಅಂತಂದಾಗ ಆಕೆ ಹಿಂದ ಒಂದು ತಾಳ ಬಾರಿಸೋದು ಸೂರ್ ಬಾರಿಸೋದು ಐತ್ರಲ್ಲ, ಇವು ಎರಡು ಹಿಜಡ್ಯಾಗಳ ಉತ್ಪತ್ತಿ ಆಗ್ತಾವ.
ಅವಾಗ ಹಾ ಹಾ, ಹೌದು ಹೌದು.
ಮಾಸ್ತರ ಇಲ್ಲಿ ಮೂರು ಹುಟ್ಟಬೇಕಾದ್ರೆ ಹೆಂಗತಿ ಹೆಂಗೈತಿ ಅಂದ್ರ ಮಾಸ್ತರ, ಇದು ಹೆಂಗೈತಿ ಅಂದ್ರ ಗಂಡ ಹೆಂಡತಿ ಮಿಲನವಾಗುವ ಸಂದರ್ಭದಾಗ ಯಾವ ಲಾಡಿ ಮುಖಾಂತರ ಹೋಗ್ತದ?
ಹಾ, ಹೆಂಗಂತವ ಹೇಳ. ಹೌದಲ್ಲ? ಹಾ, ಬೇಕಲ್ಲ
ಗರ್ಭಧಾರಣ ಕೊಡ್ಬೇಕಾದ್ರೆ ಪಿಂಡ ಉತ್ಪತ್ತಿ ಆಗಬೇಕಾದ್ರೆ ಬೇಕಲ್ರಿ.
ಬೇಕಲ್ಲ,
ಪಿಂಡ ಉತ್ಪತ್ತಿ ಆಗಬೇಕಾದ್ರ ಮಾಸ್ತರ ಬ್ರಹ್ಮಲಾಡಿ ಅಂತ ಕೇರಿಂದ ಇರ್ತದ.
ಇರ್ತೈತಿಲ್ಲ
ಆ ಬ್ರಹ್ಮಲಾಡಿದಿಂದ ಹೋಗಿ ಕೇರಿಂದ ಗರ್ಭಧಾರಣವನ್ನು ಸೇರಿದಾಗ ಅವಾಗ ಕೇವಲ ಬರೀ ಒಂದ ಇಂದ್ರಿ ಹೆಣಿ ಮಾತ್ರ ತಗೋತದ.
ಅವಾಗ. ಹೌದಲ್ಲ?
ಅವಾಗ ಏನಾಗ್ತದ, ಅಲ್ಲಿ ಗಂಡನು ಬೆಳೀತದ, ಹೆಣ್ಣುನು ಬೆಳೀತದ, ಹಿಜರ್ಯಾನು ಬೆಳೀತದ.
ಹೌದು.
ಇನ್ನೊಂದು ಕೇಳಬೇಕಾಗೈತಿ, ಅವನ ತಾಳಿನ ಮಾಸ್ತರ್ನ ಕೇಳಬೇಕಾಗ್ಯದ.
ಏ ಕೇಳ, ಬಾಳ ಶಾಣೆ ಅದಾನ.
ತಾಳಿನ ಮಾಸ್ತರ್ ಬಹಳ ಶಾಣೆ ಅದಾನ.
ಏ
ಇಲ್ಲಿ ನೋಡ ಮಾಸ್ತರ, ಗಂಡಿನ ತೂರ್ಯ ಹೆಚ್ಚಾದ್ರ ಗಂಡು ಹೊಡಿತು, ಹೆಣ್ಣಿನ ತೂರ್ಯ ಹೆಚ್ಚಾದ್ರ ಹೆಣ್ಣು ಹೊಡಿತು, ಎರಡು ಸಮತೂಕಾದ್ರ ಹಿಜರಿಯ ಹೊಡಿತು.
ಹೌದು, ಹೌದಿಲ್ಲ?
ಏನ ಅವಳಿ ಜವಳಿ ಹುಡ್ತಾವ ಗೊತ್ತೇನ್ರಿ?
ಏ ಎರಡೆರಡು ಹಡಿತಾರ.
ಒಳಗ ನೋಡ್ರಿ, ಎರಡು ಗಂಡ ಹುಡ್ತಾವ, ಎರಡು ಹೆಣ್ಣ ಹುಡ್ತಾವ. ಇದು ಅಲ್ಲಾರ್ದ ಒಂದು ಹೆಣ್ಣ ಒಂದು ಗಂಡ ಎರಡು ಹುಟ್ಟತಾವ.
ಹೌದು ಹೌದು ಹೌದು.
ಇದು ಹುಟ್ಟಬೇಕಾದ್ರ ಕಾರಣ ಏನಾಗ್ಯದ?
ಹಾ, ಹೌದು,
ಏನು ನಿಮ್ಮ ಅವ್ವನ ಪಾರ್ಟ್ ಆಯ್ತು, ಇಲ್ಲಿ ಏನ್ ಹೆಚ್ಚಾಗೈತು, ಏನ ಕಡಿಮೆ ಆಗೈತು, ಯಾ ಕಾರಣಕ್ಕಾಗಿ ಹುಡ್ತದ
ಹೌದಿಲ್ಲ? ಬರೋಬ್ಬರಿ ಇದು ಕೇಳುವ ವಿಷಯ.
ನೋಡೋಣ. ಹೆಂಗ ಹೆಂಗ ಹೇಳ್ತಾನೆ, ಏನಿಲ್ಲ, ಬಹಳ ಶಾಣೆ ಅದಾನ.
ಏ ಬಾಳ ಶಾಣೆ ಬಿದ್ದ ಕಾದರು ಒಂದು ಉಳುದಿಲ್ಲ ಅವ್ರು.
ಅದಕ್ಕಾಗಿ ಮಸ್ತರ ಯಾಕಂದ್ರ ಇನ್ನ ಒಂದು ಕ್ಯಾಲಿವನ್ನ ಹಾಡಿ ಮಸ್ತರ ಏನ್ ಮಾಡೋನು, ಸರಿಜೋಡಿ ಕಲಾವಂತರಿಗೆ ಚಾನ್ಸರ್ ಕೊಡಂದ್ರ ಕೊಡೋನು, ಮಂಗಳಾರತಿ ಮಾಡಂದ್ರ ಮಂಗಳಾರತಿ ಮಾಡಕ್
ಹಾ, ಹೌದು ಹೌದು. ದೈವದ ಹಿರಿಯರು ಹೆಂಗ್ ಹೇಳ್ತಾರ ಹಂಗೆ ಕೇಳೋಣ.
ಆ ಎಂತ ಕಪ್ಪಿ ಹದನ ರಗಾವಿನ ಸರ್ಪ ನುಂಗಿ ತಣ್ಣಯ್ಯ, ಎಂತ ಕಪ್ಪಿ ಹದನ ರಗಾವಿನ ಸರ್ಪ ನುಂಗಿ ತಣ್ಣಯ್ಯ.
ಆ ಎಂತ ಕಪ್ಪಿ ಹದಲಾರ ಗಾವಿನ ಸರಪನೊಂಗೆ ತಾನಯ್ಯ, ಅಂತ ಕಪ್ಪಿ ಹದಲಾರ ಗಾವಿನ ಸರಪನೊಂಗೆ ತಾನಯ್ಯ.
ಏ
ಆ
ಆ ಎಂತ ಕಪ್ಪಿ ಹದನರಗಾವಿನ ಸರಪ ನೊಂಗಿ ತನ್ನಯ್ಯ, ಎಂತ ಕಪ್ಪಿ ಹದನರಗಾವಿನ ಸರಪ ನುಂಗಿ ತನ್ನಯ್ಯ.
ಸರ್ಪನೊಂಗೆ ತಣ್ಣಯ್ಯ ಕಪ್ಪಿ ಹದನರಗಾವಿನ ಸರ್ಪನೊಂಗೆ ತಣ್ಣಯ್ಯ.
ಆ ಸರಪ ಹಾವ ಘರಗನುಗೆ ಹಾವ ಘರಗ ಪುಗೆ ಅನುಗೆ, ಸರಪ ಹಾವ ಘರಗನುಗೆ ಹಾವ ಘರಗ ಪುಗೆ ಅನುಗೆ, ನೋಡಲಿಕ್ಕೆ ನೆರೆದವರಿಗೆ ನೆಲ ನುಂಗಿ ತನ್ನಯ್ಯ, ನೋಡಲಿಕ್ಕೆ ನೆರೆದವರಿಗೆ ನೆಲ ನುಂಗಿ ತನ್ನಯ್ಯ.
ಹೌದಪ್ಪ. ಪೊಂಗಿಗೆ ನೋಗೆ ಪೊಂಗಿಗೆ ನೋಗೆ ಹೀಗೆ ನುಂಗೆ ತಣ್ಣಯ್ಯ ಕಪ್ಪಿ ಹಲನರಗಾವಿನ ಸರ್ಪನೊಂಗೆ ತಣ್ಣಯ್ಯ ಕಪ್ಪಿ ಹಲನರಗಾವಿನ ಸರ್ಪನೊಂಗೆ ತಣ್ಣಯ್ಯ.
ಆ ಅಷ್ಟ ಎದ್ದು ಬೆಟ್ಟ ಕಣಗೆ ತೋಟ ಎದ್ದು ಬೇರೆಯನುಗೆ, ಅಷ್ಟ ಎದ್ದು ಬೆಟ್ಟ ಕಣಗೆ ತೋಟ ಎದ್ದು ಬೇರೆಯನುಗೆ, ತೋಟ ಮಾಡಿದ ರೈತನ ಕರಗೆ ಜೇಟ ನುಂಗಿ ತನ್ನಯ್ಯ, ತೋಟ ಮಾಡಿದ ರೈತನ ಕರಗೆ ಜೇಟ ನುಂಗಿ ತನ್ನಯ್ಯ.
ಹೌದಪ್ಪ. ಬಯಲೇವನೊಂಗೆ ಬಯಲೇವನೊಂಗೆ ಕರಗೆ ನುಂಗೆ ತಣ್ಣಯ್ಯ ಕರಗೆ ನುಂಗೆ ತಣ್ಣಯ್ಯ ಕಪ್ಪಿ ಹಲನರಗಾವಿನ ಸರ್ಪನೊಂಗೆ ತಣ್ಣಯ್ಯ ಕಪ್ಪಿ ಹಲನರಗಾವಿನ ಸರ್ಪನೊಂಗೆ ತಣ್ಣಯ್ಯ.
ಆ ಎಂತ ಕಪ್ಪಿ ಹದನ ರಗಾವ್ಯದ ಸರಪ ನುಂಗಿ ತನ್ನಯ್ಯ, ಅಂತ ಕಪ್ಪಿ ಹದನ ರಗಾವ್ಯದ ಸರಪ ನುಂಗಿ
ತಣ್ಣಯ್ಯ ಕಪ್ಪಿ ಹಲನರಗಾವಿನ ಸರ್ಪನೊಂಗೆ ತಣ್ಣಯ್ಯ ಕಪ್ಪಿ ಹಲನರಗಾವಿನ ಸರ್ಪನೊಂಗೆ ತಣ್ಣಯ್ಯ.
ಆ ಸುಣ್ಣ ಎದ್ದು ಘಾಡಿಗೆ ನುಂಗಿ ಘಾಡಿ ಎದ್ದು ಹುಡೆಗ ನುಗೆ, ಸುಣ್ಣ ಎದ್ದು ಘಾಡಿಗೆ ನುಂಗಿ ಘಾಡಿ ಎದ್ದು ಹುಡೆಗ ನುಗೆ, ಗಾಡಿ ಕಟ್ಟಿದ ಗೌಂಡ್ಯಾನ ನಡುವಿನ ಮಾಡ ನುಂಗಿ ತನ್ನಯ್ಯ, ಗಾಡಿ ಕಟ್ಟಿದ ಗೌಂಡ್ಯಾನ ನಡುವಿನ ಮಾಡ ನುಂಗಿ ತನ್ನಯ್ಯ.
ಹೌದಪ್ಪ. ಕೋಡೆಗನೊಂಗೆ ಕೋಡಿಗೆ ನುಂಗಿ ಕೋಡೆಗನೊಂಗೆ ಮಾಡನೊಂಗೆ ತಣ್ಣಯ್ಯ ನಡುವಿನ ಮಾಡನೊಂಗೆ ತಣ್ಣಯ್ಯ ಕಪ್ಪಿ ಹಲನರಗಾವಿನ ಸರ್ಪನೊಂಗೆ ತಣ್ಣಯ್ಯ ಕಪ್ಪಿ ಹಲನರಗಾವಿನ ಸರ್ಪನೊಂಗೆ ತಣ್ಣಯ್ಯ.
ಆ ಇಲಿಯ ಬಂದು ಬೆಕ್ಕಿಗೆ ನುಂಗಿ, ಬಲಿಯ ಬಂದು ಜಂತಿಗೆ ನುಂಗಿ, ಇಲಿಯ ಬಂದು ಬೆಕ್ಕಿಗೆ ನುಂಗಿ, ಬಲಿಯ ಬಂದು ಜಂತಿಗೆ ನುಂಗಿ, ಬಲವುಳ್ಳ ಆನೆಗೆ ಬಂದು ಏನ ನುಂಗಿ ತಣ್ಣಯ್ಯ, ಬಲವುಳ್ಳ ಆನೆಗೆ ಬಂದು ಏನ ನುಂಗಿ ತಣ್ಣಯ್ಯ.
ಹೌದಪ್ಪ. ಎಂತ ಕಪ್ಪಿ ಎಂತ ಕಪ್ಪಿ ಹದನಾರ ಗಾವಿನ ಸರ್ಪ ನುಂಗಿ ತಣ್ಣಯ್ಯ. ಎಂತ ಕಪ್ಪಿ ಹದನಾರ ಗಾವಿನ ಸರ್ಪ ನುಂಗಿ ತಣ್ಣಯ್ಯ.
ಓ ಎಂತ ಕಪ್ಪಿ ಹದಿನಾರ ಗಾವದ ಸರ್ಪ ನುಂಗಿ ತೊಣ್ಣಯ್ಯ, ಅಂತ ಕಪ್ಪಿ ಹದಿನಾರ ಗಾವಿನ ಸರ್ಪ ನುಂಗಿ ತೊಣ್ಣಯ್ಯ.
ಎಂತ ಕಪ್ಪಿ ಹದನಾರ ಗಾವಿನ ಸರ್ಪ ನುಂಗಿ ತಣ್ಣಯ್ಯ. ಎಂತ ಕಪ್ಪಿ ಹದನಾರ ಗಾವಿನ ಸರ್ಪ ನುಂಗಿ ತಣ್ಣಯ್ಯ.
ಆ ಶಿಷ್ಯ ಬಂದ ಗುರುವಿಗೆ ನುಂಗಿ, ಗುರುವ ಸರ್ವ ಎಲ್ಲವನಿಗೆ.
ಹೌದಪ್ಪ.
ಶಿಷ್ಯ ಬಂದ ಗುರುವಿಗೆ ನುಂಗಿ, ಗುರುವ ಸರ್ವ ಎಲ್ಲವನಿಗೆ. ಅಂದೇವಾಡಿ ಗೈಬಿ ಶಗಪರವತು ನುಂಗಿ ತಣ್ಣಯ್ಯ, ಅಂದೇವಾಡಿ ಗೈಬಿ ಶಗಪರವತು ನುಂಗಿ ತಣ್ಣಯ್ಯ.
ಗಾವಿನ ಸರ್ಪ ನುಂಗಿ ತಣ್ಣಯ್ಯ. ಎಂತ ಕಪ್ಪಿ ಎಂತ ಕಪ್ಪಿ ಗಾವಿನ ಸರ್ಪ ನುಂಗಿ ತಣ್ಣಯ್ಯ. ಎಂತ ಕಪ್ಪಿ ಹದನಾರ ಗಾವಿನ ಸರ್ಪ ನುಂಗಿ ತಣ್ಣಯ್ಯ. ಗಾವಿನ ಸರ್ಪ ನುಂಗಿ ತಣ್ಣಯ್ಯ. ಎಂತ ಕಪ್ಪಿ ಹದನಾರ ಗಾವಿನ ಸರ್ಪ ನುಂಗಿ ತಣ್ಣಯ್ಯ. ಎಂತ ಕಪ್ಪಿ ಹದನಾರ ಗಾವಿನ ಸರ್ಪ ನುಂಗಿ ತಣ್ಣಯ್ಯ. ತಡಿ ತಮ್ಮ, ಕಮ್ಮ ಬತ್ತಂತಡಿ.
ಬರ್ರಿ ಬರ್ರಿ.
ಬಾ ಸಿದ್ಧ.
ನಿವರ್ಗಿ ಗ್ರಾಮದ ಪ್ರಗತಿಪರ ರೈತರಾಗಿರುವಂತಹ ಹಾಗೂ ಬಡವರ ಬಂಧುಗಳಾಗಿರುವಂತಹ ಸಿದ್ದುಗೌಡರು.